Hi Anu madam.
Hello.
Good morning.
Very good morning.
ಏನನ್ನು ಮೇಡಮ್, ಇಷ್ಟು ಚೆನ್ನಾಗಿರೋ ಸ್ಯಾರಿ ತಂದ್ಬಿಟ್ಟಿದ್ದೀರಾ?
ನಿಜವಾಗ್ಲೂ first copy of Mysore crepe silk saree ಹೇಗೆ ಬರುತ್ತೋ ಅದೇ ರೀತಿ ಬರುತ್ತೆ. ಇದು ನಿಜವಾಗ್ಲೂ ಮೈಸೂರು ಕ್ರೇಪ್ ಸಿಲ್ಕ್ ಸೀರೆ ಹೇಗಿರುತ್ತೋ ಅದೇ ರೀತಿ ಇರುತ್ತೆ. ಬಟ್ ಆಕ್ಚುಲಿ ಇದು ಫಸ್ಟ್ ಕಾಪಿ ಕೂಡ ಅಲ್ಲ. ಆಯ್ತಾ? ಇದು hand wash, completely hand wash.
ತುಂಬ ಚೆನ್ನಾಗಿದೆ.
ಕಲಂಕಾರಿ ಇದೆ, ಗೋಮಾತಾ ಇದೆ, ಪಿಚ್ವಾಯಿ ಇದೆ, ಎಲ್ಲವೂ ಕೂಡ ಪ್ರಿಂಟೆಡ್ ಆಗಿ ಬಂದಿರುತ್ತೆ. ಮತ್ತೆ ಇದೆಲ್ಲ ಆರಾಮ್ಸೆ ಹ್ಯಾಂಡ್ ವಾಶ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಬ್ಲೌಸು ಅಷ್ಟೇ, ನೋಡಿ ಯಾವ ರೀತಿ ಇದೆ ಅಂತ. ಸಕ್ಕದಾಗಿ ಕಾಣಿಸ್ತಿದೆ ನೋಡಿ ಬ್ಲೌಸು ಕಾಂಬಿನೇಷನು. ಸೊ ಈ ಸೀರೆ ನೋಡಿದ ತಕ್ಷಣ, ಟು ಬಿ ಆನೆಸ್ಟ್, ನನಗೆ ನಮ್ಮ ದೊಡ್ಡಮ್ಮ ನೆನಪಾದ್ರು. ನಮ್ಮ ಡ್ಯಾಡಿ ಅವ್ರ ಅತ್ತಿಗೆ ಪ್ರೇಮಕ್ಕ ಅಂತ, ಅವ್ರ ಹತ್ರ ಈ ತರ ಪ್ಯಾಟರ್ನ್ ಅಲ್ಲಿ ಸೀರೆ ಇತ್ತು ಮ್ಯಾಂಗೋನಲ್ಲಿ, ಆಯ್ತಾ? ಪ್ಯೂರ್ ಸಿಲ್ಕ್ ಸೀರೆ ತರನೇ ಕಾಣಿಸ್ತಿದೆ, ಮೈಸೂರು ಕ್ರೇಪ್ ಸಿಲ್ಕ್ ಸೀರೆ ತರ. ನಾನು ಅದನ್ನ ನೋಡಿದಾಗೆಲ್ಲ ಯಾವಾಗ್ಲೂ ಅಕ್ಕ, ಇದು ನಂಗೆ ಕೊಟ್ಬಿಡು ಅಂತ.
ಹ್ಞೂ ಹ್ಞೂ ನನಗಂತೂ ತುಂಬ ಇಷ್ಟ ಆಯಿತು ಇದು ಬಟ್ಟೆ.
ತುಂಬಾ ಚೆನ್ನಾಗಿದೆ ನೋಡಿ. ನೀವು ಹೇಳ್ದಂಗೆ ಕೇಳುತ್ತಪ್ಪ ಸೀರೆ.
ಸಖತ್ತಾಗಿದೆ.
ನಾನೇ ಹೇಳ್ತಿದ್ದೀನಲ್ಲ, ನೀವು ಹೆಂಗ್ ಹೇಳ್ತೀರಾ ಹಂಗೆ ಕೇಳುತ್ತೆ ನೋಡಿ. ಇಲ್ಲಿ ಉಟ್ಕೋಬಹುದು. ಹಾಗೆ ಲುಕ್ ವೈಸು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣುತ್ತೆ ನೋಡಿ.
ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಮಾವಿನಕಾಯಿ ಬಾರ್ಡ್ರು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ.
ತುಂಬಾನೇ ಚೆನ್ನಾಗಿ ಬರ್ತಿದೆ. ಕಾಂಬಿನೇಷನ್ ಅಷ್ಟೇ ಸಕ್ಕತ್ತಾಗಿದೆ. ಸ್ಲಿಮ್ ಫಿಟ್ ಕಾಣಿಸ್ತೀರಾ ಮೋರ್ ಓವರ್. ಹಾಗೆ ನೀವು ಹೇಗೆ ಹೇಳ್ತೀರಾ ಹಾಗೆ ಕೇಳುತ್ತೆ ಈ ಸೀರೆಗಳೆಲ್ಲ. ನಂಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟವಾದಂತಹ ಒಂದು ಸೀರೆ ಅಂತ ಹೇಳ್ಬೋದು. ಸೆರಗ್ ಪಾರ್ಟ್ ಅದು 90 ಸೆಂಟಿಮೀಟರ್ ಬ್ಲೌಸ್ ಕೊಟ್ಟಿದ್ದಾರೆ.
ಹೌದಾ?
ನೋಡಿ, ಎಷ್ಟು ಸ್ಮೂತ್ ಆಗಿ ಹೋಗ್ತಾ ಇದೆ.
ನೂಡಲ್ಸ್ ಥರ ಕಾಣಿಸ್ತಿದೆ.
ನೂಡಲ್ಸ್ ತರ. ನಂಗೆ ಸಖತ್ ಇಷ್ಟ ಆಗೋಯ್ತು ಈ ಸೀರೆ. ನಾನು ಹೇಳಿದ್ನಲ್ಲ, ನೋಡಿದ ತಕ್ಷಣ ನನಗೆ ಫಸ್ಟ್ ನಮ್ಮ ದೊಡ್ಡಮ್ಮನೆ ನೆನಪಾಗಿದ್ದು. ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ತೊಗೊಂಬಂದಿದ್ದೀನಿ. ಸೊ ಇದೆಲ್ಲ ಬಂದು first copy of Mysore crepe silk saree ಥರನೇ. ಬಟ್ ಆದರೆ ಸೀಮಾ, ನಾವೀಗ ಆಲ್ರೆಡಿ ರಾಯಲ್ ಕ್ರೇಪಲ್ಲಿ ಸ್ಯಾರೀಸನ್ನು ಸೇಲ್ ಮಾಡಿದ್ವಿ, ನೆನಪಿದ್ಯಾ?
ಒಂದ್ piece ಮಿಕ್ಕಿಲ್ಲ ಅದು.
Ajrak print same ಅದೇ ಮೆಟೀರಿಯಲ್ಲು, ಇನ್ನೂ ಪ್ರೀಮಿಯಂ ಕ್ವಾಲಿಟಿ. ಇದಕ್ಕೆ ಮ್ಯಾಂಗೋ ಬಾರ್ಡ್ರ್ ಕೊಟ್ಟಿದ್ದಾರೆ. ನಿಮಗೆ ಜಾಸ್ತಿ ದುಡ್ಡು ಕೊಟ್ಟು ಮೈಸೂರು ಸಿಲ್ಕ್ ತೊಗೊಳಕ್ಕೆ ಅಫೋರ್ಡ್ ಮಾಡೋಕ್ಕಾಗಲ್ಲ ಅನ್ನೋರು ಈ ರೀತಿ ರಾಯಲ್ ಡಿಜಿಟಲ್ ಕ್ರೇಪ್ ಸಿಲ್ಕ್ ಸ್ಯಾರಿಯನ್ನು ತೆಗೆದುಕೋಬಹುದು. ಸಖತ್ತಾಗಿದೆ. Look at the saree, ಹೆಂಗಿದೆ ಅಪ್ಪ, ಭಯಂಕರ. ಇದೆಲ್ಲ ಬಂದು ರಾಯಲ್ ಕ್ರೇಪ್ ಇರುತ್ತೆ ಮತ್ತು ಹಾಳಾಗೋದಿಲ್ಲ. ಪಟ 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 ಅಂತ ಒಗೆದ್ರು ಏನಾಗಲ್ಲ, ಬ್ರಷ್ ಮಾಡಿದ್ರು ಕೂಡ ಏನಾಗಲ್ಲ. ಸೊ ನಿಮ್ಗೆ ಏನಾದರೂ ಸ್ವಲ್ಪ ದಿನ ಯೂಸ್ ಮಾಡಿ ಬೇಜಾರಾಗಿದೆ ಅಂದರೆ ಇದು ಏನಿದೆ ಬಾರ್ಡ್ರನ್ನ ತೆಗೆಸ್ಬಿಟ್ಟು ಇದಿಷ್ಟರಲ್ಲಿ ನೀವು ಇದೇ ಡ್ರೆಸ್ ಸ್ಟಿಚ್ ಮಾಡಿಸೋದು ಕೂಡ ನಡೆಯುತ್ತೆ. ಟ್ರಸ್ಟ್ ಮೀ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹ್ಯಾಂಡ್ ವಾಶ್ ಕೂಡ ಮಾಡ್ಬೋದು. ಹಾಗಾಗಿ ನಿಮ್ಗೆ ತಲೆ ಕೆಡಿಸ್ಕೊಳ್ಳೋಂಥ ಅಗತ್ಯತೆಯೇ ಇರಲ್ಲ, ಆಯಿತಾ? ಇದು ನೋಡಿ ಹೇಗಿದೆ ಅಂತ ನೋಡ್ತಿದ್ದೀರಾ? ತುಂಬ ಚೆನ್ನಾಗಿದೆ.
ಹತ್ತಿರದಿಂದ ತೋರಿಸ್ತೀನಿ ನೋಡಿ.
ನೋಡಿ, ಗೋಮಾತಾ ಇದೆ, ರಾಧಾ, ಜಿಂಕೆ, ಈ ಗಿಡ ಬಳ್ಳಿ, ಕೃಷ್ಣನೇ ಕಾಣ್ತಾ ಇಲ್ಲ ಆದ್ರೆ.
ಕೃಷ್ಣ ಎಲ್ಲರ ಹೋಗಿರ್ಬೋದು ಅದಕ್ಕೆ.
ಕೃಷ್ಣ ಸಖಿಯರ್ ಜೊತೆ ಮೀಟಿಂಗ್ ಮಾಡಕ್ ಹೋಗಿದ್ದಾರೆ ಅದಕ್ಕೆ. ನೋಡಿ, ತುಂಬ ಚೆನ್ನಾಗಿದೆ. ನಂಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯೂಶಲಿ ನಾನು ಎಲ್ಲ ಸೀರೆನೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಲ್ಲ, ಇಷ್ಟೊಂದು ಹೇಳ್ತಿದ್ದೀನಿ ಅಂದರೆ.
ನಿಜ ಹೇಳ್ಬೇಕಂದ್ರೆ ನನ್ಗೆ ತುಂಬ ಇಷ್ಟ ಆಯಿತು ಬಟ್ಟೆ, ಸಖತ್ತಾಗೈತೆ ಬಟ್ಟೆ.
ಈಗ ಇದರಲ್ಲಿ 5 ಸೀರೆ ಆಲ್ರೆಡಿ ಎತ್ತಿಟ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಸ್ಟಾಫೇ ಎತ್ತಿಟ್ಕೊಂಡಿದ್ದಾರೆ.
ಹೌದು
ಮತ್ತೆ ಇನ್ನೊಂದು ಇದನ್ನ ಪಟ ಪಟ ಅಂತ ಹೋಗಿದ್ರು ಕೂಡ ಹಾಳಾಗಲ್ಲ. ಸೊ ಅದು ಬೆಸ್ಟ್.
ಹೌದು
ಸೂಕ್ಷ್ಮವಾಗಿ ಗಮನಿಸಿ, ಬ್ಲೌಸಲ್ಲಿ ಏನೆಲ್ಲ ಇದೆ.
ಹೌದು. ಎಲ್ಲ ನೋಡಿ, ಡ್ಯಾನ್ಸ್ ಬೇರೆ ಮಾಡ್ತೈತೆ, ಗಿಡ ಮರ ಎಲ್ಲ ಇದೆ ನೋಡಿ.
ಸಖತ್ತಾಗಿದೆ. ಸೊ ಇದರಲ್ಲಿ ತುಂಬಾ ಕಲರ್ ಕಾಂಬಿನೇಷನ್ಸ್ ಇದೆ ಸೀಮಾ. ಇಲ್ಲಿ ನೋಡಿ,
ಓಕೆ.
ಇಲ್ಲಿ ನೋಡಿ, ಸಖತ್ತಾಗಿದೆ. ಇವೆಲ್ಲ ಅದ್ಭುತವಾಗಿರುವಂಥ ಕಲರ್ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ಇದು ಡಿಫ್ರೆಂಟ್. ಈ ಹಳ್ಳಿಗಳಲ್ಲಿ ಎಸ್ಪೆಷಲಿ ಈ ಕಲರ್ನ ತುಂಬ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಈ ಕಲರ್ಸ್ ತೊಗೊಂಡು ಬಂದೆ.
ಹ್ಞೂ ಹ್ಞೂ ಹೌದು
ಇದನ್ನು ನೀವು ಇಂಡೋ ವೆಸ್ಟರ್ನ್ ರೀತಿಯೂ ಕೂಡ ಡ್ರೇಪ್ ಮಾಡ್ಬೋದು, ಹಾಗೆ ನಿಮಗೆ ಹೇಗೆ ಬೇಕೋ ಆ ರೀತಿ ಡ್ರೇಪ್ ಮಾಡ್ಬೋದು. ಬ್ಯೂಟಿಫುಲ್ ಆಗಿರುವಂತಹ ಕಲರ್ ಕಾಂಬಿನೇಷನ್ಸ್. ಹಾಗೆ ಇದು ಒಂದು ಸ್ಯಾರಿಯನ್ನು ಓಪನ್ ಮಾಡೋಣ. ಸೊ ನಾವಾಗಲೇ ನೋಡಿದ್ವಿ ಅಲ್ವಾ ಮ್ಯಾಂಗೋ ಪಿಚ್ವಾಯಿ.
ಹೌದು.
ಪಿಚ್ವಾಯಿನಲ್ಲಿ ನಿಮಗೆ ಬಾರ್ಡರ್ ಏನು ಸೆರಗತ್ರ ಅಷ್ಟು ಡಿಸೈನ್ ಇಲ್ಲ. ಇದ್ರಲ್ಲಿ ನೋಡಿ ಸೆರಗಿಗೆ ಎಷ್ಟು ಡಿಸೈನ್ ಇದೆ.
ಹ್ಞೂ ಇದು ಕಲಂಕಾರಿ ಥರ ಕಾಣಿಸ್ತಿದೆ ಅಲ್ವಾ?
ಇದು ಕಲಂಕಾರಿ, ಡಿಜಿಟಲ್ ಕಲಂಕಾರಿ ನೋಡಿ,
ಸಖತ್ತಾಗಿ ಕಾಣ್ತಿದೆ. ಹಂಗೆ ನಿಂತ್ಕೊಳ್ಳಿ ಮೇಡಮ್, ಫೋಟೋ ಹೊಡ್ಕೊಳ್ಳೋಣ ಒಂದು ನಿಮ್ಮದೇ.
ತುಂಬಾ ಚೆನ್ನಾಗಿದೆ ಸೀಮಾ. ನಂಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ನಿಜ ಬಟ್ಟೆ ಸೂಪರಾಗಿದೆ. ಅದು ಹೆಂಗೆ ಎಲ್ಲೂ ಹುಡುಕಿ ತಗೊಬಂದ್ಬಿಟ್ರು ನೀವು ಗೊತ್ತಿಲ್ಲ.
ನಂಗೆ ನಿಜವಾಗ್ಲೂ ಕಣ್ಣಿಗೆ ಬಿದ್ದ ತಕ್ಷಣ ಫಟ್ ಅಂತ ಎತ್ತಿಟ್ಕೊಂಡೆ. ನಂಗೆ ಗೊತ್ತು ಇದು ಪಕ್ಕಾ ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಸೊ ನೋಡಿ, ಇದರಲ್ಲಿ ತಾವರೆ ಹೂಗಳಿದೆ, ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗತ್ತೆ.
ಓ ಹೌದು ನೋಡಿ.
ಕಂಪ್ಲೀಟ್ಲಿ ಡಿಫ್ರೆಂಟ್ ಪ್ಯಾಟರ್ನ್ಸ್. ಸ್ನೇಹಿತರೆ, ನಾನು ಹೇಳ್ದಂಗೆ ರೈಟ್ ನಾವು ಇಷ್ಟು ಸ್ಟಾಕ್ ಅವೈಲೇಬಲ್ ಇದೆ ಆಯಿತಾ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Priced at 1659 Seema.
ಅಷ್ಟೇನಾ?
ಎಸ್, 1659.
ಏನೋ ನೀವಿದು?
ಆರಾಮಾಗಿ ನೀವು ಹ್ಯಾಂಡ್ ವಾಶ್ ಮಾಡ್ಬೋದು, ಏನೂ ಆಗೋದಿಲ್ಲ. ನೋಡಿ, ಇಷ್ಟು ರೈಟ್ ನಾವು ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.